ಎಲೆಯ ಕುಂದೂರು ಬೆಟ್ಟ ಮೆಲ್ಲ ಮೆಲ್ಲನೆ ಹಿಡಿದಾರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ಪಾವಾಡದ ಮೂರ್ತಿ ಲಿಂಗಯ್ಯ ನೀವೇ ಬನ್ನು.
ಎಲೆಯ ಕುಂದೂರು ಬೆಟ್ಟ ಮೆಲ್ಲ ಮೆಲ್ಲನೆ ಇಳಿದು ಕುರುಬೇಗೌಡರ ಮನೆ ರಾಯರ ಚಂದ್ರ ಶಾಲೆಗೆ ನಮ್ಮ ರಾಜಗುರು ದಯ ಮಾಡಿದರಂತೆ ಸಿದ್ದಯ್ಯ.
ಹೌದು ಮಂಟೇದ ಲಿಂಗಯ್ಯ ದಯ ಮಾಡು.
ಸ್ವಾಮಿ ಕುರುಬೇಗೌಡರ ಮನೆಗೆ ಬಂದ ತಕ್ಷಣ ದೊಡ್ಡ ತಾಯಿಯವರು ನೋಡ್ಬಿಟ್ಟು ನಮ್ಮಣ್ಣನವರು ಮಗನ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು, ಮಗನ್ ಕರ್ಕೊಂಡು ಬಂದಿರಬಹುದು ಅಂತೇಳಿ ಅವ್ರ ಪಾದಕ್ಕೆ ಪನ್ನೀರ್ ಆಜ್ಞೆಗಳು ತಂದ್ರಂತೆ.
ಹೌದು ಹೌದು.
ದೊಡ್ಡಮ್ಮ ದೊಡ್ಡಮ್ಮ, ನಮ್ಮ ಪಾದ ಮುಟ್ಟಬೇಡಿ ದೊಡ್ಡಮ್ಮ.
ಹಾ
ಏಕೆ ಅಣ್ಣಯ್ಯ? ದೊಡ್ಡಮ್ಮ, ಮಾರಳ್ಳಿ ಮುದ್ದಮ್ಮನ ಮಗನಾಗಿರುವ ಕೆಂಪಚಾರಿ ನಮ್ಮನ್ನು ಮುಟ್ಟಿ ಮೈಲಿಗೆ ಮಾಡಿಬಿಟ್ಟಿದ್ದಾನೆ.
ಹಾ ಹಾ
ಆದ್ರಿಂದ ಓನಗಳ್ಳಿ ಗ್ರಾಮದಲ್ಲಿರುವಂತ ಮಡುವಾಳ ಮಾಚಪ್ಪನ ಬರ್ಮಾಡ್ಬಿಡಿ, ನಾವು ಅವನ ಮಡಿಯನ್ನು ಬಿಡಿಸ್ಕೊಂಡು ನಾವು ಮಾಲಿಗೆ ಮಡಿಗೆ ಸ್ಥಾನಕ್ಕೆ ಹೋಗ್ಬೇಕು.
ಸರಿ. ಶಿವ.
ಹೌದೇ ಅಣ್ಣಯ್ಯ? ಆಗ್ಬೋದಂತ ಹೇಳಿ ಒನಗಳ್ಳಿ ಗ್ರಾಮಕ್ಕೆ ಹೋಗಿ ಮಾಚಪ್ಪನವರನ್ನ ಬರಮಾಡದಂತೆ ದೊಡ್ಡಮ್ಮ ತಾಯಿ.
ಹಾ ಹೌದಪ್ಪ.
ದೊಡ್ಡವರು ಬರಮಾಡ್ತಾ ಇದ್ದಾರೆ, ಮಾಚಪ್ಪ ಬರ್ಬೇಕಂತೆ ಕುರ್ಬೇಗೌಡ್ರ ಮಠ ಮನೆಗೆ ಎಂಬ ತಕ್ಷಣ ಆ ದೊಡ್ಡಮ್ಮ ತಾಯಿಯವರು ಮಾತನ್ನು ಕೇಳಿದ ತಕ್ಷಣ ಮಡುವಾಳ ಮಾಚಪ್ಪ ಓಡಿ ಓಡಿ ಬಂದಿದ್ದಾರೆ.
ಹಾ ಹಾ ಹಾ
ಗುರುಗಳ ಪಾದದ ಚರಣಗಳಲ್ಲಿ ಬಂದು ಕರವೆತ್ತಿ ಕೈ ಮುಗಿದು ಶಿರುಬಾಗಿ ಶರಣ ಮಾಡಿದ್ರಂತೆ. ಬುದ್ಧಿ ಯಾತಕ್ಕೋಸ್ಕರ ಬರಮಾಡಿದ್ರಿ ಬುದ್ಧಿ? ಮಾಚಪ್ಪ, ಕಲ್ಲು ನೀರು ಕರಗಂತ ಸಪ್ತಮ್ ಸಮರಾತ್ರಿ ಹೊತ್ತಿನಲ್ಲಿ ಅಕ್ಷಿ ಪಕ್ಷಿಗಳು ಗಲಗಿಲ್ದೆ ಹೋದಂತ ಸಮಯದಲ್ಲಿ ನೀನು ನಾನು ಇಬ್ರು ಮಾಲಿಂಗಿ ಮಡುವಿಗೆ ಸ್ನಾನಕ್ಕೆ ಹೋಗ್ಬೇಕಲ್ಲೋ, ಅದಕ್ಕೆ ನೀ ಮಡಿ ಬಿಡ್ಬೇಕು ಮಾಚಪ್ಪ.
ಹಾ ಸರಿ.
ಆಗ್ಲಿ ಬುದ್ಧಿ, ಮಡಿ ಬಿಟ್ಕೊಡ್ತೀನಿ ಬುದ್ಧಿ.
ಓಹೋ,
ಮಾಚಪ್ಪ, ಮಡಿ ಬಿಡ ಲೆಕ್ಕಾಚಾರ ಗೊತ್ತೇನೋ?
ಗೊತ್ತು ಬುದ್ಧಿ.
ಅಯ್ಯಯ್ಯೋ, ಇದೇನು ಬುದ್ಧಿ, ಅದೇ ಜಾತಿ ಒಳಗುಟ್ಟಿ ಅದೇ ಕಸುಬು ಮಾಡ್ತಾ ಮಡಿ ಬಿಡ ಲೆಕ್ಕಾಚಾರ ಗೊತ್ತಿಲ್ವೇ?
ಹಾ
ಮಾಚಪ್ಪ ಬಲಗೈ ಮುಟ್ಟಿ ಭಾಷೆ ಕೊಡೋ ಮಡಿ ಬಿಡ್ತೀನಿ ಅಂತ.
ಓಹೋ
ಮಾಚಪ್ಪನಿಗೆ ಹನುಸೂನ್ಯ ಜಾಸ್ತಿ. ಮಾಚಪ್ಪ ಭಾಷೆ ಕೊಟ್ಟ. ಭಾಷೆಯನ್ನ ಸ್ವಾಮಿಗಳ ಕೈ ಮೇಲೆ ಕೊಟ್ಟ ತಕ್ಷಣ ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಮಾಚಪ್ಪ ಮಡಿ ಬಿಡುವಂತ ವಿಚಾರ ಹೇಳ್ತೀನಿ ಕೇಳೋ.
ಹಾ
ಹಿಂದಿನ ಮಡಿ ಎತ್ತಬೇಕು, ಮುಂದಿನ ಮಡಿ ಬಿಡಬೇಕು, ವೀರಣ್ಣ ಬೊಮ್ಮಣ್ಣ ಇನ್ನೆರಡು ಪೇಜ್ಗಳು ನಿನ್ನ ಕೈ ಒಳಗೆ ಹುರಿಬೇಕು, ಮೇಲ್ಕಟ್ಟಿ ಹಿಡಿಬೇಕು, ನಾಲ್ಕಾಳು ಮಾಡುವಂತ ಕೆಲಸ ನೀವು ಒಬ್ಬನೇ ಮಾಡಿಕೊಂಡು ನನಗೆ ಮಡಿ ಬಿಟ್ಕೊಂಡು ಹೋಗ್ಬೇಕು ಮಾಲಂಗಿ ಮಡುವಿಗೆ ಅಂದ್ರಂತೆ.
ಆಹಾ ಹೌದು ಹೌದು. ಹಾ ಶಿವ ಶಿವ.
ಬುದ್ಧಿಯವರಾಡದಂತ ಮಾತನ್ನು ಕೇಳಿ ಮಾಚಪ್ಪನ ಕಣ್ಣಿನಲ್ಲಿ ಕಣ್ಣೀರು ಜುಳು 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 ಜುಳ್ಳೆ ಸುರಿಯದಂತೆ.
ಅಯ್ಯೋ.
ಬುದ್ಧಿ, ಕಷ್ಟ ಮಾಡಿ ಎರಡಾಳು ದುಡಿಮೆ ಮಾಡ್ತಕ್ಕಂಥ ದುಡಿಮೆನ ಒಬ್ಬ ಹೆಂಗೋ ಏನೋ ಮಾಡಿ ತೀರ್ಸ್ಬೋದು, ನಾಲ್ಕಾಳುಗಳು ಮಾಡ್ತಕ್ಕಂಥ ಕೆಲಸನ ಒಬ್ಬನೇ ಮಾಡ್ಬೇಕು ಅಂತ ಹೇಳ್ತಿರಲ್ಲ, ಇದು ನನ್ನಿಂದ ಸಾಧ್ಯವೇ ಬುದ್ಧಿ?
ಹಾ ಹಾ ಹಾ
ಮಾಚಪ್ಪ, ಹೆಚ್ಚು ಕಡಿಮೆಗಳೇನಾದ್ರೂ ಮಾತನಾಡ್ದ್ಯೋ ಮಟ್ಟಿ ಕಪ್ಪ ಹಿಟ್ಟು ನಿನ್ ಹೋಮ್ಸನೆ ಮಠ ಮಾಡ್ಬಿಡ್ತೀನಿ.
ಹಾ ಓಹೋ.
ಬಲಗೈಯ ಮುಟ್ಟಿ ಭಾಷೆ ಕೊಟ್ಟಿದ್ದೀಯಾ, ನೀ ಭಾಷೆಗೆ ತಪ್ಪೇಡ, ನನಗೆ ಮಾಲಿಗೆ ಮಡುವಿಗೆ ಮಡಿ ಬಿಟ್ಟುಕೊಂಡು ಬಂದಿಯೋ ಸರಿ ಅಂತ ಯಾವಾಗ ಗುರುಗಳು ಗದರಿಸಿ ಮಾತನಾಡಿದ್ರು.
ಹೌದು.
ಮಾಚಪ್ಪ, ಬುದ್ಧಿಯವರ ಮಾತು ಕಳಿಯಕ್ಕಿಲ್ಲ ಹುಳಿಯಕ್ಕಿಲ್ಲ, ದೊಡ್ಡವ್ರ ಸಹವಾಸ ಮಹಾ ಕೆಟ್ಟದ್ದು ಅಂತ ಹೇಳಿ ಮಾಚಪ್ಪ ಕಣ್ಣಿನಲ್ಲಿ ಕಣ್ಣೀರು ತುಂಬಿಕೊಂಡು ತನ್ನ ಮನೆಗೆ ಬಂದು ಊಟನೂ ಸಹ ಮಾಡದೆ ಮಂಚದ ಮೇಲೆ ಮಲಿಕೊಂಡು ಬಾಳ ಶೋಕ ಮಾಡುತ್ತಾನೆ.
ಹಾ ಹಾ
ಗಂಗಾಧರ ಲಿಂಗಯ್ಯ ಬನ್ನಿ.
ಆ
ದುಃಖ ಮಾಡ್ತಕ್ಕಂತ ಪತಿಯನ್ನು ಕಂಡು ಮಲ್ಲಿಗೆ ಮಹಾದೇವಮ್ಮ, ಸ್ವಾಮಿ ಊಟ ಮಾಡಿ ಸ್ವಾಮಿ, ಏಕೆ ಈ ರೀತಿ ಶೋಕ ಮಾಡ್ತಾ ಇದ್ದೀರಾ?
ಹಾ ಹಾ ಹೇಳಿ.
ಲೇ ಮಹಾದೇವಿ, ಸ್ವಾಮಿಗಳು ನನಗೆ ಮಾಲಿಗೆ ಮಡುವಿಗೆ ಮಡಿ ಬಿಟ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ, ಆದ್ರೆ ಮಡಿ ಬಿಡ ಲೆಕ್ಕಾಚಾರ ನನಗೆ ಗೊತ್ತಿಲ್ಲ ಕಾಣೆ.
ಹಾ ಹಾ ಅಯ್ಯಯ್ಯೋ.
ಯಾವ ರೀತಿ ಹೇಳಿದ್ದಾರೆ? ಹಿಂದಿನ ಮಡಿ ಎತ್ತಬೇಕಂತೆ, ಮುಂದಿನ ಮಡಿ ಬಿಡಬೇಕಂತೆ, ವೀರಣ್ಣ ಬೊಮ್ಮಣ್ಣ ಎರಡು ಪೆಂಜುಗಳು ನನ್ನ ಕೈಲಿ ಉರಿಬೇಕಂತೆ ಕಣೆ ಮಾದೇವಿ.
ಹೌದು.
ಗಂಡನಾಡ್ತಕ್ಕಂಥ ಮಾತನ್ನು ಕೇಳಿದ ತಕ್ಷಣ ಮಲ್ಲಿಗೆ ಮಹಾದೇವಮ್ಮನ ಕಣ್ಣಲ್ಲಿ ಕಣ್ಣೀರು ಜುಳುಜುಳು ಸುರಿಯದಂತೆ, ಸ್ವಾಮಿ ಮಡಿ ಬಿಡ ಲೆಕ್ಕಾಚಾರನ ಹೇಳ್ಕೊಡ್ತೀನಿ, ಎದ್ದು ಊಟ ಮಾಡಿ.
ಹಾ ಶಿವ ಶಿವ.
ಏನ್ ಮಾದೇವಿ, ಮಡಿ ಬಿಡ ಲೆಕ್ಕಾಚಾರವನ್ನು ನೀ ಹೇಳ್ಕೊಡ್ತೀಯಾ?
ಹಾ
ಹೌದು ಸ್ವಾಮಿ. ಹಾ, ಹೇಗೆ ಹೇಳ್ಕೊಡ್ತೀಯಾ? ಸ್ವಾಮಿ ನೋಡಿ, ನಮ್ಮ ಋಣ ಇವತ್ತು ತೀರೋಯ್ತು.
ಹಾ
ನಾನು ಕಲ್ಯಾಣಿ ಕೊಳದೊಳಗೆ ಸ್ನಾನ ಮಾಡ್ಕೊಂಡು ಬರ್ತೀನಿ, ನನ್ನ ಮಡದಿ ಅಂತಲೂ ಸಹ ನನ್ನ ಮೇಲೆ ನೀವು ಮಮಕಾರ ಇಟ್ಕೊಳ್ಬೇಡಿ.
ಹಾ ಹಾ
ನನ್ನ ಮಗನಾಗಿರ್ತಕ್ಕಂಥ 7 ವರ್ಷದ ಮಗ ಕಂದ ಈರಣ್ಣನ್ನ ಯಾವ ರೀತಿ ಕುಯ್ದು ಆ ಸ್ವಾಮಿಗಳಿಗೆ ಎಡೆ ಮಾಡಿದ್ರಿಯೋ ಅದೇ ರೀತಿ ಇವತ್ತು ನನ್ನ ಕತ್ತಿನ ಶಿರವನ್ನ ಗರಗರನೆ ಕುಯ್ದು ಮಡದಿ ಅಂತಲೂ ಸಹ ನನ್ನ ಮೇಲೆ ಪ್ರೀತಿ ತೋರಬೇಡಿ.
ಹಾ ಹೌದು. ಶಿವ ಶಿವ.
ಕತ್ತಿನ ಶಿರ ಹರಿದು ಎದೆಯ ಬಗೆದು ಎದೆ ಒಳಗಿರ್ತಕ್ಕಂಥ ಮತಾಚಾರದ ಕೊಪ್ಪುಗಳ ಎರಡ ಬೆರಳಿಗೂ ಈ ವೀರಣ್ಣ ಬೊಮ್ಮಣ್ಣ ಪೆಂಚುಗಳನ್ನಾಗಿ ಸುತ್ತಕೊಂಡು ಸ್ವಾಮಿಗಳಿಗೆ ಮಡಿ ಬಿಟ್ಕೊಂಡು ಮಾಲಿಗೆ ಮಡುವಿಗೆ ಹೋಗಿ ಅಂತ ಹೇಳಿದಾಗ ಮಡದಿ ಹಾಡಿದ ಮಾತುಗಳ ಕೇಳಿ ಕಣ್ಣೀರು ತುಂಬಿಕೊಂಡು ಮಾಚಪ್ಪ ಶೋಕ ಮಾಡಿದರಂತೆ ಮಾಚಯ್ಯ.
ಸರಿ. ಹಾ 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 ಹೌದು.
ತಾಳಿ ಕಟ್ಟಿದ ಕೈಯಲ್ಲಿ
ಹೌದು.
ನನ್ನ ಅರ್ಧಾಂಗಿ ಅಂತೇಳಿ ತಾಳಿ ಕಟ್ಟಿದ ಕೈಯಲ್ಲಿ ಮಡದಿಯ ಕೊರಳ ಕುಯ್ಯುವಂತ ವಿಧಿಯ ತಂದು ಕೊಟ್ಟೆಪ್ಪೋ ಮಂಟೇದ ಲಿಂಗಯ್ಯೋ ಗುರುವೇ ಗುರು ತಂದೆ. ಆ.
ಆವಾಗಲೀಗ ಮಾಚಪ್ಪ
ಹೌದು.
ಮಡದಿಯ ಕೊರಳನ್ನ ಕೊಯ್ದು
ಹಾ.
ಮಡದಿ ಹೇಳಿದ ಪ್ರಕಾರವಾಗಿ ಬುದ್ಧಿಯವರ ಹತ್ರ ಓಡೋಡಿ ಬಂದಿದ್ದಾರೆ ಮಡಿ ಎತ್ಕೊಂಡು.
ಶಿವ ಶಿವ. ಹಾ ಹಾ
ಬುದ್ಧಿ ದಯಮಾಡಿ ಬುದ್ಧಿ. ಮಾಚಪ್ಪ ಬಂದೇನಪ್ಪ, ದಯಮಾಡಪ್ಪ.
ಹಾ ಹಾ.
ಸ್ವಾಮಿಗಳ ಪರಂಜ್ಯೋತಿಯವರ ಪಾದ ಚರಣಗಳಿಗೆ ಮಡಿಯನ್ನು ಬಿಟ್ಟುಕೊಂಡು ಮಾಚಪ್ಪ
ಹೌದು.
ಮಡಿಯ ಬಿಟ್ಟುಕೊಂಡು ಬರ್ತವನಲ್ಲೋ ಮಾಚಯ್ಯ ಸಿದ್ದಯ್ಯ ಸ್ವಾಮಿ ಬನ್ನಿ.
ಮಾಲಂಗಿ ಮಡುವಿಗೆ ಲಿಂಗಯ್ಯ ನೀವೇ ಬನ್ನು.
ಕಾಡಳ್ಳಿ ರೋಡ್ಗಾಣೆ ಕೊಡಗಲಿ ಹಾದಿಗಾಣೆ ಬೆಳಜಗಲಿ ಮೋಳೆ ಬಲಗಡೆಗೆ ಬಿಟ್ಟುಕೊಂಡು ಕಾವೇರಿ ನದಿಯ ಬಲಗಡೆಗೆ ಬಿಟ್ಟುಕೊಂಡು ಮಲ್ಲಿಕಾರ್ಜುನನ ಗಿರಿಯ ಎಡಗಡೆಗೆ ಬಿಟ್ಟುಕೊಂಡು ಕಲ್ಲು ಮಠವ ಸ್ವಾಮಿ ಬಲಗಡೆಗೆ ಬಿಟ್ಟುಕೊಂಡು ಅವರು ತಲಕಾಡೂರೊಳಗೆ ನಮ್ಮ ಸ್ವಾಮಿಯವರು ದಯಮಾಡಿದರಂತೆ.
ಮಾಡಿದ್ದಾರೆ ಸಿದ್ದಯ್ಯ ಸ್ವಾಮಿ ಬನ್ನಿ ಕಾವೇರಿ ನದಿಗೆ.
ಸ್ವಾಮಿ ಮಾಲಿಗೆ ಮಡುವಿಗೆ ಬಂದ್ರಂತೆ.
ಹೌದು.
ಮಾಚಪ್ಪ ನನ್ನ ಶಿವಕಂತೆಗಳನ್ನು ಹೊಗೆದು ಕಂದಾಯವನ್ನು ಬೆಳಗ್ಬಿಡಪ್ಪ, ನಾನು ಮಾಲಿಗೆ ಮಡುವಿನಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಸ್ವಾಮಿಗಳು ಯಾವಾಗ ಹೋಗುವಾಗ ಬುದ್ಧಿ ನಿಮ್ಮ ಆತ್ಮಲಿಂಗ ನೋಡಬೇಕು ನೀವು ಸ್ನಾನ ಮಾಡುವ ಸಮಯದಲ್ಲಿ ಅಂತ ಮಾಚಪ್ಪ ಕೇಳ್ಕೊಂಡ್ರಂತೆ.
ಹಾ ಹಾ. ಸರಿ. ಓಹೋ.
ಹಾಗಲಿ ಮಾಚಪ್ಪ, ನಾ ಸ್ನಾನ ಮಾಡುವಾಗ ನನ್ನ ಆತ್ಮಲಿಂಗ ತೋರ್ತೀನಿ, ನೀ ನೋಡ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಸ್ವಾಮಿ ಪರಂಜ್ಯೋತಿ 12 ಆ ಮಾಲಿಗೆ ಮಡುವಿಗೆ ಸುಳುವಿಗೆ ಯಾವಾಗ ಹೋಗಿ ಜಲಕ್ರೀಡೆ ಆಟ ಆಡ್ತಿರೋದಂತೆ.
ಸರಿ. ಹಾ ಹಾ.
ಅಲ್ಲಿಯ ತನಕ ಮಡುವಾಳ ಮಾಚಪ್ಪ ಅವರ ಬಿಂಕು ಬಿರುದು ನಾಂಚಾಣ ಎಲ್ಲ ಬೆಳಗಿ ಅವರ ಮುದ್ರುಜೋಳಿಗೆಯನ್ನು ಹೊಗೆದು ಆ ಮರಳುಗುಡ್ಡೆ ಮೇಲೆ ಹಾರಾಕಿರೋರಂತೆ.
ಹೌದು. ಸರಿ. ಹಾ ಹಾ.
ಮಾಚಪ್ಪ ಆತ್ಮಲಿಂಗ ನೋಡ್ಕೊಳ್ಳುವಂತ ಯಾವಾಗ ಸ್ವಾಮಿ ಕೂಗಿದ್ರು ಆವಾಗ ಮಾಚಪ್ಪ ಆತ್ಮಲಿಂಗ ನೋಡಿದ ತಕ್ಷಣ ಮೂರ್ಛೆ ಆಗೋದ್ರಂತೆ.
ಹಾ. ಶಿವ ಶಿವ.
ಅಯ್ಯಯ್ಯೋ ಮಾಚಪ್ಪ ಮೂರ್ಛೆ ಆಗ್ಬಿಟ್ರಲ್ಲ ಅಂತೇಳಿ ಆವಾಗ ಜಲಕ್ರೀಡಾ ಆಟವನ್ನ ಹಾಡ್ಕೊಂಡು ಸ್ನಾನ ಮಡಿಗಳನ್ನ ಮಾಡಿಕೊಂಡು ಮೇಲ್ಗಡೆ ಬಂದಿದ್ದಾರೆ.
ಹಾ.
ಮೇಲ್ಗಡೆ ಬಂದು ಮಾಚಪ್ಪನ ತಲೆ ಮೇಲೆ ಕಪ್ಪು ತುಳಿತವನ್ನು ಇಟ್ಟ ತಕ್ಷಣ ಮಾಚಪ್ಪ ಎದ್ದು ಕುಂತ್ಕೊಂಡ್ರಂತೆ.
ಶಿವ ಶಿವ.
ಸಬಾಸ್ ಗಣಶರಣ, ನೀನು ನನ್ನ ಆತ್ಮಲಿಂಗ ನೋಡ್ದವನು ಇನ್ನು ಯಾರು ನೋಡಕ್ಕಾಗ ಸಾಧ್ಯವಾಗ್ಲಿಲ್ಲ.
ಹೌದು.
ನೀನಾದ್ರೂ ಮಡವಾಳ ಮಾಚಪ್ಪ ನನ್ನ ಆತ್ಮಲಿಂಗ ನೋಡ್ದೆಲ್ಲೋ, ನೀನೇ ಭೂಲೋಕದಲ್ಲಿ ಭಕ್ತಿ ಉಳ್ಗನ ಶರಣ ಎಂಬುದಾಗಿ ಮಾಚಪ್ಪ ಮಡಿಬಿಟ್ಗೆ ನಡೆಯಪ್ಪ, ಮತ್ತೆ ನಾವು ಹೋಗೋಣ.
ಹಾ ಹಾ. ಹೌದು. ಹಾ. ಸರಿ.
ಬುದ್ಧಿ ಕಲ್ಲು ನೀರು ಕರಗದು ಅಂತ ಹೇಳಿದ್ರೆ ಅಲ್ಲ, ಅದೇನ್ ಬುದ್ಧಿ ಹಾಗಂದ್ರೆ?
ಹಾ ಹಾ.
ನೋಡಪ್ಪ, ಹರ್ಕೊಂಡು ಹೋಗ್ತಕ್ಕಂತ ಗಂಗಮ್ಮ ನಿಸ್ರಾತ್ರಿ ಹೊತ್ತಿನಲ್ಲಿ ಹಿಂದಲ್ ಗಂಗೆ ಹಿಂದಕ್ಕೆ, ಮುಂದಲ್ ಗಂಗೆ ಮುಂದಕ್ಕೆ, ಈ ಪ್ರಾಣಿಗಳ ಶಬ್ದಗಳು ಒಂದೂ ಇಲ್ಲದ ಹೋದಾಗ ನರಮಾನು ಶಬ್ದ, ಪ್ರಾಣಿಗಳ ಜೀವರಾಶಿಗಳ ಶಬ್ದ, ಯಾವ ಶಬ್ದನೂ ಇಲ್ಲದಂತ ಸಮಯದಲ್ಲಿ ಗಂಗಮ್ಮ ನಿದ್ರೆ ಮಾಡೋದಕ್ಕೆ ಕಲ್ಲು ನೀರು ಎರಡು ಕರಗ ಅಂತ ಒತ್ತು ಅಂತ ಹೇಳ್ತಾರೆ ಕಾಣೋ.
ಹಾ. ಹೌದು. ಹೌದು. ಹಾ ಹೌದು.
ಹೌದೇ ಬುದ್ಧಿ? ಹಾಗಿದ್ರೆ ದಯಮಾಡಿ ಬುದ್ಧಿ ಅಂತೇಳಿ ಮಾಚಪ್ಪ ಮಡಿಯ ಬಿಟ್ಟುಕೊಂಡು ಸ್ವಾಮಿ ಅವ್ರಿಗೆ ಮೆಲ್ಲ ಮೆಲ್ಲನೆ ಬರುತ್ತಾರೆ.
ಹಾ
ಸಿದ್ದಯ್ಯ ಸ್ವಾಮಿ ಬನ್ನಿ, ಮಾಚಯ್ಯ ಶರಣ ಲಿಂಗಪ್ಪ
ನೀವೇ ಬನ್ನಿ.
ಧರ್ಮಗುರು ಪರಂಜ್ಯೋತಿ ಮರಳುಗುಡ್ಡೆ ಮೇಲೆ ಹಾರಜ ಮೂರ್ಗೇಣು ಬಂದ್ರಂತೆ.
ಹೌದು.
ತೆಂಕಲ್ ರಾಜ್ಯವ ತಿರುಗಿ ನೋಡಿದ್ರಂತೆ. ತೆಂಕಲ್ ರಾಜ್ಯದಿಂದ ಬರ್ತಾ ಇದ್ದಾನೆ ಕಲಿಪುರುಷ.
ಓಹೋ,
ಅವನು ಯಾವ ರೀತಿ ಬರ್ತಾ ಇರೋವನಂತೆ ಕಲಿಪುರುಷ?
ಹೇಗೆ?
ಮದುವೆ ಮಾಡ್ಕೊಂಡ ಹೆಂಡತಿ ಹೆಂಡ್ತಿನ ತನ್ನ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಜನ್ಮ ಕೊಟ್ಟ ತಂದೆ ತಾಯಿಗಳ ಕಾಲ್ನಡಿಗೆ ಒಳಗೆ ಬಿಟ್ಕೊಂಡು ಅವ್ರ ಮಲಗಿ ಸುಖ ಸಂತೋಷ ಪಡುವಂತ ಹಾಸಿಗೆ ದಿಂಬ ತಂದೆ ತಲೆ ಮೇಲೆ ಒರೆಸ್ಕೊಂಡು, ಹೆಂಡತಿ ಕಾಲಲ್ಲಿ ಮೆಟ್ಕೊಂಡು ತುಳಿಯುವಂತ ಚಮ್ಮಾಳಿಗೆನ ತಾಯಿ ತಲೆ ಮೇಲೆ ಒರೆಸ್ಕೊಂಡು, ಹೆಂಡತಿಯ ಬಾಯಲ್ಲಿ ಹಾಕಿ ಹಯ್ಯುವಂತ ತಂಬುಲದ ಎಲಡಿಕೆ ಹೂಗಳು ಭೂಮಿಗೆ ಬೀಳಬಾರ್ದು ಅಂತ ಎಲಡಿಕೆ ಹುಗಿತಕ್ಕಂಥ ಪೀಕದಾನಿಯ ತಾಯಿ ಕಂಕಲಲ್ಲಿ ಕೊಟ್ಕೊಂಡು ತೆಂಕಲ್ ರಾಜ್ಯದಿಂದ ಕಲಿಪುರುಷ ಕಲಿಯ ಸರ್ಕಂಡು ಬರ್ತವನಲ್ಲ ಕಲಿ
ಹಾ ಶಿವ ಶಿವ. ಹಾ ಹಾ ಹಾ. ಅಯ್ಯಯ್ಯೋ. ಹೌದು. ಶಿವ ಶಿವ. ಹೌದು. ಕಲಿ ಮನಸ ಸಿದ್ದಯ್ಯ ಸ್ವಾಮಿ ಬನ್ನಿ. ಅಯ್ಯೋ ಶಿವನೇ,
ಬರುವಂತ ಕಲಿಯ ನೋಡಿದರಂತೆ ಬುದ್ಧಿ ಅವರು ಕಲಿ ಮನಸ್ಸನ್ನ ನೋಡಿದರಂತೆ ಕೆಳಗಡೆ ಕುಳಿತುಕೊಂಡಾರಲ್ಲ
ಸಿದ್ದಯ್ಯ ಸ್ವಾಮಿ ಬನ್ನಿ.
ಪವಾಡ ಲಿಂಗಯ್ಯ ನೀವೇ ಬನ್ನಿ. ಕಲಿ ಮನಸ್ಸನ್ನ ನೋಡಿದ ತಕ್ಷಣ ಮಾಚಪ್ಪ ಯಾವನು ಬರ್ತಾ ಇದ್ದಾನೆ ಅವನ ವಿಚಾರಣೆ ಮಾಡಪ್ಪ.
ಹಾ ಹಾ. ಹೋಗಪ್ಪ.
ಆವಾಗ ಮಡವಾಳ ಮಾಚಪ್ಪ ಬಂದು ಕೇಳಿದ್ರಂತೆ, ಯಾರಪ್ಪ ನೀನು, ಯಾರಯ್ಯ ನೀನು, ಏನೋ ನನ್ನನ್ನು ಯಾರು ಅಂತ ಕೇಳ್ತಾ ಇದ್ದೀಯಾ?
ಹಾ ಹೇಳು. ಹಾ
ಕಲಿ ಮನಸ್ಸು ನಾನೇ ಕಾಣೋ, ಸರಿ ರಾಜರು ನಾನೇ ಕಾಣೋ,
ರಾಜು ನಾನೇ ಕಾಣೋ ಸಿದ್ದಯ್ಯ ಸ್ವಾಮಿ ಬನ್ನಿ.
ಪವಾಡ.
ಲಿಂಗಯ್ಯ ನೀವೇ ಬನ್ನಿಯೋ.
ಕಲಿ ಮನಸ್ಸು ನಾನೇ, ಶನಿ ರಾಜನು ನಾನೇ ಅಂತೀಯ ಯಾವಾಗ ಕಲಿಪುರುಷ ಹೇಳಿದ್ನು.
ಶಿವ
ಅಯ್ಯಯ್ಯೋ ಕಲಿಪುರುಷ ಬಂದ್ಬಿಟ್ಟಪ್ಪ ಅಂತೇಳಿ ಮಡಿವಾಳ ಮಾಚಪ್ಪ ಓಡೋಡಿ ಬುದ್ಧಿಯವ್ರ ಹತ್ರ ಬಂದು ಹೇಳಿದ್ರಂತೆ, ಬುದ್ಧಿ ಕಲಿಪುರುಷ ಬಂದ್ಬಿಟ್ಟವನೇ ಬುದ್ಧಿ.
ಶಿವ ಶಿವ.
ಹಾ ಹಾ, ಕಲಿಯ ನಮ್ಮ ಕಣ್ಣಲ್ಲಿ ನೋಡಬಾರ್ದು ನೋಡಬಾರ್ದು ಅಂತಿದ್ರು, ಕಲಿ ನಮಗೆ ಎದುರಿಗೆ ಬಂದ್ಬಿಟ್ನಲ್ಲಪ್ಪ.
ಓಹೋ,
ಈ ಕಲಿ ಮನಸ್ಸನ್ನ ಮುಂದಕ್ಕೆ ಬಿಡಕ್ಕಾಗಲ್ಲ ಮಾಚಪ್ಪ.
ಹೌದು.
ತಗೋ ಕಬ್ಬು ದುಳ್ತಾ, ತಗೋ 3 ಕಲ್ಲು ಮಂತ್ರಿಸ್ಕೊಟ್ರಂತೆ, ಆ ಕಲಿ ಪುರುಷನ ತಗೊಂಡೋಗಿ ಇಟ್ಬಿಡು ಅಂತ.
ಆಹಾ
ಮಾಚಪ್ಪ ಸ್ವಾಮಿಯವ್ರು ಕೊಟ್ಟಂತ ಕಪ್ಪು ಧೂಳ್ತಾ ಕಲ್ಲು ತಗೊಂಡೋಗಿ ಕಲಿ ಪುರುಷನ ಮೇಲೆ ಯಾವಾಗ ಇಟ್ಬಿಟ್ರು, ಹರ್ಕೊಂಡು ಹೋಗ್ತಕ್ಕಂಥ ಕಾವೇರಿ ನದಿ ಒಳಗಡೆ ಮುಳು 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 ಮುಳುಗೋದ್ರಂತೆ ಗಂಡ ಹೆಂಡ್ರಿ ಇವ್ರವರು.
ಹಾ ಓಹೋ,
ಆವಾಗ ಇವ್ರ ಗಂಡ ಹೆಂಡತಿರಿಬ್ರು ಬಂದು ಕೇಳ್ಕೊಂಡ್ರಂತೆ, ಬುದ್ಧಿ ನಾವು ಮುದ್ಕ ಮುದ್ಕಿರ್ ನಾವೇನ್ ಮಾಡೋಣ ಬುದ್ಧಿ, ನಮ್ಮಗ ಸೊಸೆ ಹೊರಟೋದ ಮೇಲೆ ಅಂತ ದುಃಖ ಮಾಡುವಾಗ, ಅಮ್ಮ ನೋಡ್ರಮ್ಮ, ಈ ತಲಕಾಡು ಮರಳುಗುಡ್ಡೆ ಒಳಗೆ ನೀವು ಗಂಡ ಹೆಂಡತಿರಿಬ್ರು ಹೋಗಿ ಐಕ್ಯವಾಗಿ ನಾಳೆ ಒಂದೇ ವರ್ಷದಲ್ಲಿ 5 ಶ್ರಾವಣ 5 ಕಾರ್ತಿಕ ಯಾವಾಗ ನಡೀತದೋ ಆವಾಗ ಈ ತಲಕಾಡು ಒಳಗೆ ನಿಮಗೆ ಪಂಚಲಿಂಗ ದರ್ಶನ ಅಂತ ನೀವು ಮಾಡಿಸ್ತೀನಿ ಅಂದರಂತೆ ಸಿದ್ದಯ್ಯ.
ಹೇಳಿ. ಹಾ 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 ಹೌದು. ಹಾ ಹೌದು. ಹಾ ಮಾಡಿಸ್ತೀನಿ ಸ್ವಾಮಿ ಬನ್ನಿ, ತಲಕಾಡೊಳಗೆ ಲಿಂಗಯ್ಯ ನೀವೇ ಬನ್ನಿ.
ಪಂಚಲಿಂಗ ದರ್ಶನ ಅಂತ ನಿಮಗೆ ತಲಕಾಡಲ್ಲಿ ನೆರವೇರಿಸ್ಕೊಡ್ತೀನಿ ಅಂತೇಳಿ ಆ ಮುದುಕ ಮುದುಕಿ ಇಬ್ಬರು ಅಲ್ಲಿ ಕಳಗಿಸ್ಬಿಟ್ಟು ಆವಾಗ ಸ್ವಾಮಿಯವರು ಹುಲಿ ಚರ್ಮ ಹಾಸ್ಕೊಂಡು ಕುಂತ್ಕೊಂಡ್ರಂತೆ ಮಾಚಪ್ಪ.
ಹೌದು.
ಕಲಿ ಪುರುಷನ ನಮ್ಮ ಕಣ್ಣಲ್ಲಿ ನೋಡ್ಬಿಟ್ಮಲ್ಲೋ, ಹಾಳಾದ ಕಲಿ ನಾಳೆ ಪ್ರಪಂಚದಲ್ಲಿ ಹೆಚ್ಚಾಯ್ತು ಬಂದ್ಬಿಡ್ತಲ್ಲಪ್ಪ. ಬುದ್ಧಿ ಕಲಿ ಬತ್ತು ಕಲಿ ಬತ್ತು ಅಂತ ಹೇಳ್ತೀರಲ್ಲ, ಏನ್ ಬುದ್ಧಿ ಕಲಿ ಅಂದ್ರೆ?
ಹಾ ಹಾ
ಮಾಚಪ್ಪ, ಮುಂದೆ ಬರುವ ಕಲಿಯುಗವನ್ನ ನಾನು ಇವತ್ತೇ ಹೇಳ್ತೀನಪ್ಪ, ಇವತ್ತೇ ನಾ ಸಾರ್ತೀನಪ್ಪ.
ಹಾ ಹಾ
ಮುಂದೆ ಬರ್ಬರ್ತಕ್ಕಂಥ ಕಲಿಯುಗವನ್ನ ನೀನು ತಾಮ್ರದ ಆಳೆ ಒಳಗೆ ಮತ್ತು ನೋಡಪ್ಪ, ನೀನು ಪಂಚಾಂಗ ಬರೆದ ಆ ರೀತಿ ಓಲೆಗರಿ ಒಳಗೆ ನೀನು ಕಲಿನೆಲ್ಲ ಬರೆದು ಬಿಡಪ್ಪ.
ಹಾ ಹೌದು. ಸರಿ ಬುದ್ಧಿ,
ತಾಮ್ರ ಚಪ್ಪೋಡಲ್ಲಿ ಪಟ್ಟಿಯನ್ನು ಬರೆದು ಮಡಬಿಡಪ್ಪ.
ಆಯ್ತು ಬುದ್ಧಿ.
ಆಗ್ಲಿ ಬುದ್ಧಿ, ಅದೇನ್ ಕಲಿಯುಗ ಬರ್ತದೆ ಹೇಳಿ ಬುದ್ಧಿ ಅಂತ ಮಡಿವಾಳ ಮಾಚಪ್ಪ ಕುಂತ್ಕೊಂಡ್ರಂತೆ ಮರಳುಗುಡ್ಡೆ ಮೇಲೆ.
ಹಾ ಹಾ ಹಾ
ಮಡಿವಾಳ ಮಾಚಪ್ಪ, ನಾಳೆ ಬರುವಂತ ನರಮಾಂಸ ಕಲಿ ಸಾಮಾನ್ಯವಾದ ಕಲಿಯಲ್ಲ.
ಏನೇನ್ ಕಲಿ ಬುದ್ಧಿ?
ನೋಡಪ್ಪ, ಹೇಳ್ತೀನಿ ಕೇಳೋ.
ಹಾ
ಅನ್ನ ಉಂಟು ಕಾಣೋ, ಅನ್ನ ಉಂಟು ಆಳೆ ಸಿಗಲ್ಲ, ಹೆಣ್ಣುಂಟು ಕಾಣೋ ಗಂಡೇ ಸಿಗಲ್ಲ, ಒಬ್ಬ ಗಂಡಸಿಗೆ ನಾಳೆ 7 ಜನ ಹೆಂಡಾರು ಆಗುತ್ತಾರೆ ನನ್ನ ಕಂದ.
ಹೌದು.
ಅವರು 7 ಜನ ಹೆಂಡಾರೆಲ್ಲ ನನ್ನ ಗಂಡ ನನ್ನ ಗಂಡ ಅಂತೇಳಿ ಅವರೆಲ್ಲ ಮುನ್ಮುಂದಾಲೆ ಹಿಡ್ಕೊಂಡು ಹೊಡೆದಾಡಿ ಸಹಿಬೇಕು. ಮದುವೆ ಮಾಡ್ಕಂದ ಗಂಡ ಈ ಹೆಂಡತಿರ ಕಾಟ ತಾಡ್ಲಾರ್ದೆ ಊರ್ ಮುಂದೆ ಇರುವಂತ ಅರಳಿ ಮರ ಹತ್ಕೊಂಡು ಮರೆಯಾಗಿ ಕುಳಿತುಕೊಳ್ಬೇಕು.
ಮರ ಹತ್ತಿ ಕುಳಿತುಕೊಂಡ್ರು ಆ ಮದುವೆ ಆದ ಗಂಡ, ಮನೆ ಒಳಗಿರ ಹೆಂಡ್ರೆಲ್ಲ ಗಂಡನಿಗೋಸ್ಕರ ಹಂಬಲಿಸುತ್ತ ಅವರೆಲ್ಲ ಹಿಡಿಗೆಲ್ಲ ತಕ್ಕಂಡು ಇಳಿ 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 ಅಂತ ಹಿಡಿಗಲ್ಲೇಟ ಹೊಡಿಬೇಕು. ಹೆಂಡತಿ ರೊಡಿಯ ಹೇಟ ತಡೆಯಲಾರ್ದೆ ಆ ಗಂಡ ಮರದಿಂದ ಕೆಳಗಡೆ ಬಿದ್ದು ರಕ್ತ ಕಕ್ಕಿ ಸಾಯಬೇಕು. ಮಗನೇ ಗಂಡ ಸತ್ತ ಮೇಲೆ ಅವರು ಮುಂಡರಾಗಿ ಬಾಳಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ ಕಲಿಯುಗದ ಒಳಗೆ
ಅದು ಅಲ್ಲದೆ ನನ್ನ ಗಂಡ ನಾಳ ಕಲಿಯುಗದಲ್ಲಿ ಕೇಳಪ್ಪ ಮಗನೇ, 7 ವರ್ಷದ ಹುಡುಗಿ ಹುಷಂತಿ ಆಗಬೇಕು. 8 ವರ್ಷಕ್ಕೆ ಮಗನೇ ಜೋಡಿ ಮಕ್ಕಳು ಹೇರಬೇಕು. ಜೋಡಿ ತೊಟ್ಲ ಕಟ್ಕೊಂಡು ಅಂತ ಜೋಗುಳವ ಪಡಬೇಕು ನಾಳ ಕಲಿಯುಗದಲ್ಲಿ. ಮಗನೇ ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ
ಮಗನೇ ಅಪ್ಪನ ಮಾತು ಹಿಂದಾಗಬೇಕು, ಮಕ್ಕಳ ಮಾತು ಮುಂದಾಗಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ನಾಳ ಕಲಿಯುಗದಲ್ಲಿ ನೋಡಪ್ಪ ನನ್ನ ಕಂದ, ಅತ್ತೆಗೆ ನೋಡು ಅರ್ಕಲು ಚಾಪೆ, ಸೊಸಗು ನೋಡು ಮುಕ್ಕಲ ಮಂಚ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಆದರಿಗಿತ್ತಿ ಮಗ್ಗ ಹಾಲು ಸಾಗರ ಆಗಬೇಕು, ಪತಿವ್ರತರ ಮಗ್ಗ ಪಜ್ಜುತ್ತೋಗಬೇಕು. ಹುಟ್ಟುಗೌಡಿ ಮಕ್ಕಳಿಗೆ ಪಟ್ಟನಾದ್ರೂ ಕಟ್ಟಬೇಕು. ಗಂಡ ಸತ್ತ ಮುಂಡೆ ನಾಳೆ ಗಂಡು ಮಗನ ಏರಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ ಕಲಿಯುಗದಲ್ಲಿ. ಜಯ ಮಾಡು.
ಅದು ಅಲ್ಲದೆ ನನ್ನ ಕಂದ ನಾಳ ಕಲಿಯುಗದಲ್ಲಿ ಅಟ್ಟ ಬೆಟ್ಟಗಳ ಕಿತ್ತು ಒಲೆ ಗದ್ದೆ ಮಾಡಬೇಕು. ಗುರುಗುಂಜಿ ಒಳಗಿನ ಕಬ್ಬು ಇಳಿತಾ ಬರಬೇಕು. ಮೂರರಕ್ಕೊಂದು ರವಿಕೆ ಅರವೆನ್ನು ಕಾಣಬೇಕು. ಆರೂರಕ್ಕೆ ಒಂದು ಸೀರೆ ಅವ್ರ ಮೈ ಮರವೇ ಕಾಣಬೇಕು. ಗುಟ್ಟು ಗುಟ್ಟುಗಳು ಎಲ್ಲ ಗುದ್ದಾಡಿ ಸಾಯಬೇಕು. ಜೋಗಿ ಜೋಗಿ ಹಣ್ಣವರೆಲ್ಲ ಜೋಗುಳವ ಪಡಬೇಕು. ಮಗನೇ ನಾಮ ದರ್ಶನ ದಾಸ್ಗಳೆಲ್ಲ ದೇಶಂತ್ರ ಹೋಗಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಅದು ಅಲ್ಲದೆ ನನ್ನ ಕಂದ ನಾಳ ಕಲಿಯುಗದಲ್ಲಿ ಕೇಳಪ್ಪ ನನ್ನ ಕಂದ, ಅಕ್ಕನ ಚಂದವ ನಾಳೆ ತಮ್ಮನೇ ನೋಡಬೇಕು, ತಂಗಿ ಚಂದವ ನಾಳೆ ಅಣ್ಣನೇ ನೋಡಬೇಕು. ನಾಳೆ ತಾನು ತಂದ ಸೊಸೆಯ ನಾಳೆ ಮಾವನೇ ಕಟ್ಟಾಳಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ. ನಿಜ ನಿಜ ಜಯ ಮಾಡು.
ಅದು ಅಲ್ಲದೆ ನನ್ನ ಕಂದ, ನಾಳ ಕಲಿಯುಗದಲ್ಲಿ ಹರ ಹರ ಮನೆಗಳು ಹೊನ್ನವು ಬರಮಾನೆ ಆಗಬೇಕು, ಮಠ ಮಠ ಹನ್ನವೆಲ್ಲ ಕಟವಾಟ ಆಗಬೇಕು, ಕಾವಿ ಧರಿಸಿದವರು ಎಲ್ಲ ಕಳ್ಳರಾಗಿ ತಿರುಗಬೇಕು, ಮಣಿ ಕಟ್ಟರವರು ಎಲ್ಲ ಮಡದಾಡಿ ಸಾಯಬೇಕು. ಮಠ ಮನೆ ಒಳಗ್ ಕುಂತವನೇ ನಾ ಸ್ವಾಮಿಗಳು ನಾ ಸ್ವಾಮಿಗಳು ಅಂತ ಬೊಗಳಗಡೆ ಬಿಟ್ಟುಕೊಂಡು ಕಾವಿಯ ಧರಿಸ್ಕೊಂಡು ಕುಂತಿರುವ ಸ್ವಾಮಿಗಳು ಒಬ್ರು ಸ್ವಾಮಿಗಳಲ್ಲ. ನಾಳ ಕಲಿಯುಗದಲ್ಲಿ ಸ್ವಾಮಿ ಸ್ವಾಮಿ ಸ್ವಾಮಿಗಳ ಅನ್ನೋರಿಗೆಲ್ಲ ಇಬ್ಬಿಬ್ರು ಎಂಟ್ರು ಆಗಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಕಲಿಯುಗದೊಳಗೆ ಲಿಂಗಯ್ಯ. ಅದು ಅಲ್ಲದೆ ನನ್ನ ಕಂದ, ನಾಳ ಕಲಿಯುಗದಲ್ಲಿ ಅಪ್ಪನ ಮಾತು ಹಿಂದಾಗಿ ಮಗನ ಮಾತು ಮುಂದಾಗಿ, ಮಗನು ಮಾಡುವ ಸಾಲಕ್ಕೆ ನಾಳೆ ಅಪ್ಪ ರುಜು,
ಆಗಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ.
ನಾಳೆ ಅಪ್ಪ ಮಗನಿಗೆ ನಾಳೆ ಒಬ್ಬಳೆ ಎಂಡ್ರು ಆಗಬೇಕು,
ಸಿದ್ದಯ್ಯ ಸ್ವಾಮಿ ಬನ್ನಿ.
ನಾಳೆ ಅವ್ವ ಮಗಳಿಗೆ ನಾಳೆ ಒಬ್ಬಳೆ ಗಂಡ ಆಗಬೇಕು,
ಸಿದ್ದಯ್ಯ ಸ್ವಾಮಿ ಬನ್ನಿ.
ನಾಳು ಕೀಳು ಮೇಲಾಗಬೇಕು, ಮೇಲೆ ಕೀಳಾಗಬೇಕು,
ಸಿದ್ದಯ್ಯ ಸ್ವಾಮಿ ಬನ್ನಿ.
ನಾಳೆ ಊರೇ ಕಾಡಾಗಬೇಕು, ಕಾಡೇ ಊರಾಗಬೇಕು,
ಸಿದ್ದಯ್ಯ ಸ್ವಾಮಿ ಬನ್ನಿ.
ನಾಳೆ ಸೇರು ಪಾವು ಮರಿಯಾಗಬೇಕು, ಕೆಜಿ ಬಟ್ಟು ಬರಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ನಲ್ಲಿ ನೀರಿಗೆ ಸುಂಕ, ಕೆರೆ ನೀರಿಗೆ ಸುಂಕ, ಹೊಳೆ ನೀರಿಗೆ ಹೊಡೆದಾಟ, ಕೆರೆ ನೀರಿಗೆ ಕಿತ್ತಾಟ, ಊರಲ್ಲಿರುವ ಬಾವಿ ಬರುಬಾವಿ ಆಗಬೇಕು, ಎತ್ತಿಲ್ಲದ ಬಾವಿ ಗೊತ್ತಾಗಿ ಬರಬೇಕು. ಮೂಡ್ಲಾಗಿ ನನ್ನ ಕಂದ ಜೋಡು ಸೂರ್ಯ ಹುಟ್ಟಬೇಕು, ಬಡಗಲಾಗಿ ನನ್ನ ಕಂದ ಆಕಾಶದ ಮೇಲೆ ಧೂಮಕೇತು ಹುಟ್ಟಬೇಕು. ಭೂಲೋಕದಲ್ಲಿ ಕಂದ ಧೂಮಕೇತು ಹುಟ್ಟಿದಾಗ ಭೂಕಂಪ ಆಗಬೇಕು. ನಾಳೆ ಕಲಿಯುಗದಲ್ಲಿ ನಾಳೆ ಹುಟ್ಟುಡದಂತ ಹೆಣ್ಣು ಮಕ್ಕಳ ಕುಕ್ಕೆ ಒಳಗೆ ಮಾರಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ನಾಳೆ ಪಟ್ಟ ಇಳಿಯಬೇಕು, ರಾಣಿ ಪಟ್ಟ.
ಏರಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ.
ನಾಳೆ ರಾಣಿ ಒಂದಿಗೆ ಆಡಿ ನಾಳೆ ರಾಜನ ತಲೆಯೇ ಮಡಿಯಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಅದು ಅಲ್ಲದೆ ನನ್ನ ಕಂದ ನಾಳ ಕಲಿಯುಗದಲ್ಲಿ ಕೇಳಪ್ಪ ನನ್ನ ಕಂದ, ಮಡವಾಳ ಮಾಚಯ್ಯ ಅರಮನೆಯಲ್ಲ ಮಗನೇ ಬರಮನೆ ಆದ ಮೇಲೆ ಊರಲ್ಲಿರುವ ಮಾರಿರಿಗೆ ಅವರವರವರ ಜಗಳಕ್ಕೆ ಊರಲ್ಲಿರ ಮಾರಿರಿಗೆ ಪೂಜೆ ಪುಸ್ಕಾರ ಅನ್ನೋದು ಮರೆಯಾಗಿ ಹೋಗಬೇಕು. ಊರಲ್ಲಿರ ಮಾರಿರು ಊರನ್ನೇ ಬಿಟ್ಟು ಬಿಟ್ಟು ಬಸವನ ಬೆಟ್ಟ ಹೋಗಿ ಸೇರಬೇಕು. ಊರುಗೂಡಿ ಬಾಳಾದಾಗೆ ಊರೂರೇ ಬಾಳಾಗಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಅದು ಅಲ್ಲದೆ ನನ್ನ ಕಂದ ನಾಳ ಕಲಿಯುಗದಲ್ಲಿ ಕಲಿಯುಗ ಬಂದಾಗ ಎತ್ತ ತಾಯಿಯ ಮಗನ ಬಾವುಡಿಸಬೇಕು ಕಾಣೋ ನಾಳೆ ಕಲಿಯುಗದಲ್ಲಿ. ಕೇಳಪ್ಪ ನನ್ನ ಕಂದ, ನಾಳೆ ಗಂಡ ಸತ್ತ ಮುಂಡೆ ನಾಳೆ ಗಂಡು ಮಗನ ಇರಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಆ ಮಗನೇ ನಾಳೆ ನೋಡು ಊರ್ನೇ ಕಟ್ಟಾಳಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ನಾಳೆ ಮೀಸ ಇಲ್ಲದ ರಾಣಿ ನಾಳೆ ದೇಶವನ್ನೇ ಆಳಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಇಂಥ ಹಾಳಾದ ಕಲಿಯುಗ ನಾಳೆ ಬರ್ತದೆ ಕಾಣೋ. ಈ ನರರ ಕಲಿಯ ನಮ್ಮ ಕಣ್ಣಿನಲ್ಲಿ ನೋಡಬಾರ್ದು, ಕಿವಿಯಲ್ಲಿ ಕೇಳಬಾರ್ದು. ನಾಳೆ ಬರುವ ಕಲಿಯ ನನ್ನ ಕಣ್ಣಾರ ನೋಡಲಾರೆ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಕೆಕ್ಕದ ಕಡ್ಡಿ ನಾಳೆ ಶಕ್ಕದ ಕಡ್ಡಿ ಹಾಯ್ತಾದೆ, ಬೇವಿನ ಮರದಲ್ಲಿ ನಾಳೆ ಬೆಳಿ ಬೆಲ್ಲ ಸುರಿತೈತೆ. ದುಡ್ಡುಗೊಂದು ಎಲೆ ದುಕಾಡುಕೊಂದು ಚಂದವನದ ಹೊಗ ಸೊಪ್ಪು ಅಂಗಡಿ ಒಳಗೆ ಮರಬೇಕು. ಅಂದವ ನೆರಳಲ್ಲಿ ಆಡುಗಳ ಮರಬೇಕು, ಸತ್ತಿಗದ ನೆರಳಲ್ಲಿ ಎತ್ತುಗಳು ಕಟ್ಟು ಮಾರಬೇಕು. ನಾಳೆ ಅಡ್ಡ ಬೆಟ್ಟನೆಲ್ಲ ಕಿತ್ತು ನಾಳೆ ಒಣೆ ಗದ್ದೆ ಮಾರಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ನಾಳೆ ದೇವಮಾನ್ರ ಪೂಜೆ ನಿಂತೋಯ್ತಾ ಬರಬೇಕು, ನರಮಾನ್ರ ಪೂಜೆ ಹೆಚ್ಚಾಯ್ತಾ ಬರಬೇಕು. ಕೇಳಪ್ಪ ನನ್ನ ಕಂದ, ನಾಳೆ ಹುಟ್ಟುವ ಕಲಿಯುಗ, ಕಲಿಯುಗದ ಜನರೆಲ್ಲ ಕಲ್ಲು ದೇವರು ಅಂತೇಳಿ ಅವ್ರ ಕಾಲ್ ತೆಗೆದು ನಮ್ಮ ತಲೆಯ ಮೇಲೆ ಮಡಗ್ತಾರೆ ಕಾಣು. ಅದಕ್ಕೆ ಮಡವಾಳಿ ನಮ್ಮಂಗೂ ನನ್ನ ಕಂದ ನರರಿಗೆ ಉಂಟಾಗಲಿ, ನರರಂಗೂ ನಮಗೆ ಬೇಕಿಲ್ಲ ನನ್ನ ಕಂದ.
ನಾಳೆ ಬರುವ ನರರ ಕಲಿಯುಗವನ್ನ ಕರ್ಣದಲ್ಲಿ ಕೇಳಲಾರೆ, ಕಣ್ಣಿನೊಳಗೆ ನೋಡಲಾರೆ. ಕಲಿ ಹುಟ್ಟು ಬರದಕ್ಕೂ ಮೊದಲೇ ಕಣ್ಣಂಗ ಮರೆಯಾಗೋ ಹೋಗಬೇಕು. ನಾಳೆ ಬರುವ ಕಲಿಯ ನನ್ನ ಕಣ್ಣಾರ ನೋಡಲಾರೆ. ಸಿದ್ದಯ್ಯ ಸ್ವಾಮಿ ಬನ್ನಿ. ಆ ಅಪ್ಪ ಹೇಳಿ ಹೇಳ್ದಂತ ಕಲಿನೆಲ್ಲ ಬರ್ದಪ್ಪ ಮಾಚಯ್ಯ.
ಹೌದು ಬುದ್ಧಿ.
ಬುದ್ಧಿ ಹಾಳಾದ ನರ್ಮಾನರ ಕಲಿಯುಗ ಇಂಥ ಕಲಿಯುಗ ಬರ್ತದಲ್ಲ ಬುದ್ಧಿ.
ಹಾ ಹಾ ಹಾ.
ಒಂದು ಗುಟ್ಟದಂತ ಅಕ್ಕನ ಚಂದನೆ ತಮ್ಮ ನೋಡುವ ಕಾಲ, ತಂಗಿ ಚಂದವ ಹಣ್ಣನೆ ನೋಡುವ ಕಾಲ, ತಾನು ತಕೊಂಡು ಬಂದಂತ ಸೊಸೆಯ ಮಾವನ್ನೇ ಕಟ್ಟಾಳುವ ಕಾಲ, ಅಪ್ಪ ಮಗನಿಗೆ ನಾಳೆ ಒಬ್ಳೆ ಹೆಂಡ್ರಾಗುವ ಕಾಲ, ಅವ್ವ ಮಗಳಿಗೆ ಒಬ್ಳೆ ಗಂಡನಾಗುವ ಕಾಲ.
ಶಿವ ಶಿವ. ಹೌದಪ್ಪ. ಶಿವ ಶಿವ. ಹೌದು.
ಅಯ್ಯಯ್ಯೋ ಬುದ್ಧಿ, ಗಂಡು ಸತ್ತ ಮುಂಡೆ ನಾಳೆ ಗಂಡು ಮಗನ ಹೇರುವ ಕಾಲ, ಆ ಮಗ ಊರ್ನೇ ಕಟ್ಟಾಳುವಂತ ಕಾಲ ಬರ್ತದೆ ಅಂತ ಹೇಳ್ತಿರಲ್ಲ ಬುದ್ಧಿ.
ಹಾ ಹಾ. ಶಿವ ಶಿವ.
ಇಂಥ ನರ್ರ ಕಲಿ ನಮ್ಮ ಕಣ್ಣಲ್ಲಿ ನೋಡೋದಕ್ಕಾಗಲ್ಲ ಬುದ್ಧಿ.
ಹೌದಪ್ಪ.
ಬುದ್ಧಿ ಇಷ್ಟೆಲ್ಲಾ ಕಲಿಯುಗ ಹೇಳಿದ್ರಲ್ಲ, ಈ ಕಲಿ ಮುಳುಗದ ಜಾಗಕ್ಕೊಂದು ಹೆಸರು ನಾಮಕರಣ ಮಾಡ್ಬಿಡಿ ಬುದ್ಧಿ.
ಹಾ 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 ಹಾ.
ಮಾಚಪ್ಪ, ಕಲಿ ಮುಳುಗದ ಜಾಗಕ್ಕೊಂದು ಹೆಸರು ನಾಮಕರಣ ಮಾಡ್ಬೇಕೇನಪ್ಪ?
ಹೌದು ಬುದ್ಧಿ.
ಕಲಿ ಮುಳುಗದ ಜಾಗ ನಾಳೆ ಕಲೂರ್ ತೋಪು ಆಗಲಪ್ಪ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಪಾಲಂಗಿ ಮಡುವಾಗಿ ತಲಕಾಡು ಕಡುವಾಗಿ ಕಲಿ ಮುಳುಗದ ಜಾಗ ನಾಳೆ ಕಲೂರ್ ತೋಪು.
ಆಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ.
ನೀನು ನಾನು ಇಬ್ರು ಮರಳುಗುಡ್ಡೆ ಮೇಲೆ ಕುಂತಗಂಡು ನನಕಂದ, ಈ ಕಲಿ ಬರದಂತ ಸ್ಥಳ ನಾಳೆ ಕರಿಬಸಪ್ಪನ ಗುಡಿ ಆಗಲಿ.
ಸಿದ್ದಯ್ಯ ಸ್ವಾಮಿ ಬನ್ನಿ. ಲಿಂಗಯ್ಯ ನೀವೇ ಬನ್ನಿ.
ಕಲಿ ಮುಳುಗದ ಜಾಗ ನಾಳೆ ಕಲೂರ್ ತೋಪು ಅಂತ ನಾಮಕರಣ ಆಗಲಿ.
ಸರಿ.
ಅಸ್ತಿಕೇರಿ ಮಠದ ಪಕ್ಕದಲ್ಲಿ ನೀನು ನಾನು ಇಬ್ರು ಕುಂತ್ಕೊಂಡು ಈ ಕಲಿಯನ್ನ ಬರೆದಂತ ಸ್ಥಳ ನಾಳೆ ಕರಿಬಸಪ್ಪನ ಗುಡಿ ಅಂತ ಈ ತಲಕಾಡು ಊರೊಳಗಾಗಲಿ ಕಾಣು.
ಹಾ. ಹೌದು.
ಮಾಚಪ್ಪ, ಈ ಕಲಿ ಮನಸ್ಸನ್ನ ನೋಡಿದ ಮೇಲೆ ನನ್ನ ಕಣ್ಣಿಗೆ ನಿದ್ರೆ ಜೋಲ್ತಾ ಇದೆ, ನೀ ಮಡಿ ಬಿಡಪ್ಪ ಅಂತೇಳಿ ಮಾಚಪ್ಪನ ಕೈಲಿ ಮಡಿ ಬಿಡಿಸ್ಕೊಂಡು ಪರಂಜ್ಯೋತಿ ಧರ್ಮಗುರು ಕಂಡಾಯ್ದ ಮೂರ್ತಿ ಅವರು ಮಾಲಂಗಿ ಮಡುವಿನಿಂದ ಅವರು ಮೆಲ್ಲ ಮೆಲ್ಲಗೆ ಬರುತ್ತಾರೆ.
ಹಾ. ಸರಿ.
ಸಿದ್ದಯ್ಯ ಸ್ವಾಮಿ ಬನ್ನಿ, ಪವಾಡ ನಿಂಗಪ್ಪ ನೀವೇ.
ಮಲ್ಲಿಕಾರ್ಜುನ ಗಿರಿ ಬಲಗಡೆ ಬಿಟ್ಟುಕೊಂಡು, ಬೋಳುಗುಡ್ಡೆಯ ಹಬ್ಬ ಎಡಗಡೆ ಬಿಟ್ಟುಕೊಂಡು, ಕೊಡಗಳ್ಳಿ ಹಾದಿ ಒಳಗೆ ಕಾಡಳ್ಳಿ ಬೀದಿ ಒಳಗೆ ಕುರುಬೇಗೌಡನ ಮನೆಗೆ ನನ್ನ ಮಾಯಿಕಾರ ಬಂದರಂತೆ. ಸಿದ್ದಯ್ಯ ಸ್ವಾಮಿ ಬನ್ನಿ, ಧರ್ಮ ಗುರುವೇ ನಿಂಗಪ್ಪ ನೀವೇ.
ಅಯ್ಯ.
ಕುರುಬೇಗೌಡರ ಮಠ ಮನೆಗೆ ಸ್ನಾನ ಮಾಡ್ಕೊಂಡು ಒಳಗಡೆ ಬಂದ ತಕ್ಷಣ ದೊಡ್ಡಮ್ಮ ತಾಯಿ ರಾಚಪ್ಪಾಜಿರು ನೋಡ್ಬಿಟ್ಟು, ದೊಡ್ಡವರು ಬಂದಿದ್ದಾರೆ, ಮಠ ಮನೆಯೊಳಗೆ ಮಲಗಿದ್ದಾರೆ ಅಂತೇಳಿ ಅನೇಕ ದಿನಗಳ ತನಕ, ಅಂದ್ರೆ 12 ವರ್ಷಗಳ ತನಕ ಸ್ವಾಮಿಗೆ ಕಲಿ ನೋಡಿದ ದಿನಗಳಿಂದ ಕಣ್ಣಿನ ನಿದ್ರೆ ಜೋಲ್ತಿರದಂತೆ.
ಹಾ, ಹೌದು, ಆಹಾ, ಹೌದು, ಹೌದಪ್ಪ.
12 ವರ್ಷ ತುಂಬ ತನಕ ಈ ಬೊಪ್ಪೇಗೌಡಪುರದ ಕುರುಬೇಗೌಡರಟ್ಟಿ ಮಠ ಮನೆ ಒಳಗೆ ಚಿಂತೆ ಮಾಡ್ತಾ ಮಲಗಿರವರಂತೆ ಧರ್ಮಗುರು ಪರಂಜ್ಯೋತಿ.
ಹಾ, ಶಿವ.